ಬ್ಯೂಟಿ ಪಾರ್ಲರ್ ಬಂದ್ ಮಾಡಿಸಿ ಎಂದು ಬೀದಿಗಿಳಿದು ಯುವಕರ ಪ್ರತಿಭಟನೆ ವಿಡಿಯೋ ವೈರಲ್. ಎಸ್, ಹೌದು, ಬೆಲೆ ಏರಿಕೆ, ಹಗರಣಗಳು, ರೈತರ ಪ್ರತಿಭಟನೆಗಳು ಸೇರಿದಂತೆ ಇತ್ಯಾದಿ ಕಾರಣಗಳಿಗೆ ಪ್ರತಿಭಟನೆಗಳು ನಡೆಯುತ್ತಲೇ ಇರುತ್ತವೆ. ಆದರೆ ಇಲ್ಲೊಂದಷ್ಟು ಯುವಕರು ಬ್ಯೂಟಿ ಪಾರ್ಲರ್ ಅನ್ನೇ ಬಂದ್ ಮಾಡಿಸಿ ಎಂದು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದ್ದು, ಅರೆ ಈ ಹುಡುಗರಿಗೆ ಹೆಣ್ಮಕ್ಳು ಹಾಗೂ ಬ್ಯೂಟಿ ಪಾರ್ಲರ್ ಮೇಲೆ ಇದ್ಯಾಕೆ ಇಷ್ಟು ದ್ವೇಷನಪ್ಪ ಅಂತ ನೆಟ್ಟಿಗರು ಪ್ರಶ್ನೆ ಮಾಡ್ತಿದ್ದಾರೆ. ಭಾರತದಂತಹ ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರತಿಭಟನೆಗಳು ಸರ್ವೇ ಸಾಮಾನ್ಯ. ಬೆಲೆ ಏರಿಕೆ, ಹಗರಣಗಳು, ಅಪರಾಧಗಳು, ಸರ್ಕಾರದ ಕೆಲವೊಂದಷ್ಟು ನಿರ್ಧಾರಗಳ ವಿರುದ್ಧ ತೀವ್ರ ರೂಪದ ಪ್ರತಿಭಟನೆಗಳು ನಡೆಯುತ್ತಲೇ ಇರ್ತವೆ. ಆದರೆ ಇಲ್ಲೊಂದು ವಿಚಿತ್ರ ಪ್ರತಿಭಟನೆ ನಡೆದದ್ದು, ಇವರ ಪ್ರತಿಭಟನೆಯ ಕಾರಣ ಕೇಳಿ ಎಲ್ಲರೂ ಶಾಕ್ ಆಗಿದ್ದಾರೆ. ಹೌದು, ಹೆಂಗೆಳೆಯರ ಫೇವರೆಟ್ ಸ್ಥಳವಾಗಿರುವ ಬ್ಯೂಟಿ ಪಾರ್ಲರ್ ಅನ್ನೇ ಬಂದ್ ಮಾಡಿಸಿ ಎಂದು ಇಲ್ಲೊಂದಷ್ಟು ಯುವಕರು ಬೀದಿಗಿಳಿದು ದೊಡ್ಡ ಪ್ರತಿಭಟನೆಯನ್ನೇ ಮಾಡಿದ್ದಾರೆ. ಈ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಈ ವಿಚಿತ್ರ ಪ್ರತಿಭಟನೆ ಬಿಹಾರದ ಸಸಾರಾಂನಲ್ಲಿ ನಡೆದಿದ್ದು, ಯುವಕರ ಗುಂಪೊಂದು ಬ್ಯೂಟಿ ಪಾರ್ಲರ್ ಅನ್ನ ಬಂದ್ ಮಾಡಿಸಿ ಎಂದು ಪ್ರತಿಭಟನೆ ಮಾಡಿದೆ. ಈ ವಿಚಿತ್ರ ಪ್ರೊಟೆಸ್ಟ್ ಗಂಭೀರ ಉದ್ದೇಶಕ್ಕಾಗಿ ನಡೆಸಲಾಗಿದೆಯಾ ಅಥವಾ ಕೇವಲ ಮನರಂಜನೆಯ ಚೇಷ್ಟೆಗಾಗಿ ಮಾಡಲಾಗಿದೆಯಾ ಹಾಗೂ ಈ ಪ್ರತಿಭಟನೆಯ ಹಿಂದಿನ ನಿಜವಾದ ಕಾರಣ ಏನು ಎಂಬುದು ತಿಳಿದು ಬಂದಿಲ್ಲ. ಈ ಕುರಿತು ಪೋಸ್ಟ್ ಒಂದನ್ನ ಭೋಜ್ಪುರಿ ವಿಲಾಗ್ ಹೆಸರಿನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ. ವೈರಲ್ ವಿಡಿಯೋದಲ್ಲಿ ಒಂದಷ್ಟು ಯುವಕರ ಗುಂಪು ಕೈಯಲ್ಲಿ ತ್ರಿವರ್ಣ ಧ್ವಜವನ್ನ ಹಿಡಿದು ಬಂದ್ ಮಾಡಿಸಿ, ಬಂದ್ ಮಾಡಿಸಿ, ಬ್ಯೂಟಿ ಪಾರ್ಲರ್ಗಳನ್ನ ಬಂದ್ ಮಾಡಿಸಿ ಎಂದು ಘೋಷಣೆಯನ್ನ ಕೂಗುತ್ತಾ ವಿಚಿತ್ರ ಪ್ರತಿಭಟನೆಯನ್ನ ಮಾಡುತ್ತಿರುವ ದೃಶ್ಯವನ್ನ ಕಾಣಬಹುದು.